ಉಂಡಿದ್ರ ಅವೇನದಾವಲ್ಲ, ನಿಮ್ ಮನ್ಯಾಗಿನ ಜಗಲಿ ಮ್ಯಾಗಿನ ದೇವ್ರು ಏನಾರ ದಿನ ಅವು ನಿಮ್ಮ ಕೂಡ ನಾಷ್ಟಾ ಮಾಡಿದ್ರ, ಮಧ್ಯಾಹ್ನ ಊಟ ಮಾಡಿದ್ರ, ಅವನು ತಗೊಂಡು ಬಂದು ನಮ್ಮ ತೋಟದಾರಿ ಅನುಭವ ಮಂಟಪದಾಗ ಇಟ್ಟು, ಶ್ರಾವಣಕ್ಕೊಮ್ಮೆ ಇಲ್ಲೇ ಎಡಿ ಕೊಡ್ತೀವ್ರಪ್ಪ, ನೀವು ಇಟ್ಕೋರಿ ಅಂತ ಹೇಳ್ತೀರಿ. ಪುಣ್ಯಕ್ಕ ಉಣ್ಣೋದಿಲ್ಲ, ಬೇಡೋದಿಲ್ಲ, ಕಾಡೋದಿಲ್ಲ, ಹೋಗುದ್ರು ಹುಗುಸಿಕೊಂತಾವ, ತಿವಿದ್ರು ತಿವಿಸಿಕೊಂತಾವ. ಎಂತಾದ್ರಿ ಅದು ದೇವ್ರಿಗೆ ಎಡಿ ಅಂತ? ಎಂತ ಎಡಿ ಅದು? ಏನ್ ತಾನ ನೋಡ್ತಿರ್ಬೇಕು. ನಮ್ಮಲ್ಲಿ ಅಂಕರು ಹೋಳಿಗೆ ಮಾಡಿರ್ತಾರ ದೇವರಿಗೆ ಎಡಿ ಹಿಡಿಯಾಕ, ಅದ್ರಾಗ ಹುಣಗಾನ ಇರಂಗಿಲ್ಲ. ನಾ ನೋಡಿರಿ ಎಷ್ಟೋ ಮನಿ ಭಿನ್ನಾಯಕ್ ಹೋದಾಗ ವೈಭವ ಲಕ್ಷ್ಮಿ ಪೂಜೆ ಮಾಡಿ ಲಕ್ಷ್ಮಿ ಫೋಟೋದ ಮುಂದೆ ಹೋಳಿಗೆ ಅಂತ ಬಿಟ್ಟಿರ್ತಾರ ಅಂದ್ರೆ ಅದಕ್ಕೆ ಹುಣಗಾನ ಇರೋದಿಲ್ಲ. ಈ ಮಠ ಮಠ ಮಧ್ಯಾಹ್ನದಾಗ ಬ್ಯಾಸಿಗ್ಯಾಗ ನಾಯಿ ಓಡ್ಕೊಂತ ಬಂದು ಗಿಡದ ಬುಡಕ್ ನಾಲಿಗೆ ತೆಗೆದು ತೇಗ್ತಿರ್ತದ ನೋಡ್ರಿ, ನಾಯಿ ನಾಲಿಗೆ ಆಗಿರ್ತಾವ ಹೋಳಿಗೆ, ಹುಣಗಾನ ಇರೋದಿಲ್ಲ ಅದ್ರಾಗ. ಮಠ ಇಲ್ಲ ಇಲ್ಲ. ಹಿಂಗ ಎಡಿ ಹಿಡಿತಿರ್ತಾರ, ಹಿಂಗ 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 ಹಿಂದಕ್ಕೆ ಸರಿನೇ ಇಲ್ಲ ಗಮವ್ವ, ನಾವು ಮುಂದೆ ಬರ್ತೀವಿ. ತಾವ್ ಎಂತಾವ್ ತಿಂತಿರ್ತಾರ ಅಂದ್ರ ಕ್ವಾಮಡಿಗೆ ಅಂತ ಹೋಳಿಗೆ ಮಾಡ್ಕೊಂಡು ತಿಂತಿರ್ತಾರ. ಛ, ಛ, ಛ. ನಾವ್ ಅಂದ್ವಿ, ಅಲ್ಲ ದೇವ್ರಿಗೆ ಇಟ್ಟಿಟ್ಟ ಹೋಳಿಗೆ ಮಾಡ್ರಿ, ನೀವು ನೋಡಿದ್ರೆ ಇಂತಿಂತಾವ್ ಮಾಡ್ಕೊಂತೀರಿ. ಈ ದೇವ್ರು ಉಣ್ತಾನನ್ರಿ ಅಂತಾರ ನೋಡ್, ಪಕ್ಕಾ ಗೊತ್ತೈತೆ ಅವ್ರಿಗೆ. ತಾವ ಉತ್ತರ ಹೇಳ್ತಾರೆ, ದೇವ್ರೇನು ಉಣ್ತಾನನ್ನ, ಸುಮ್ಮನೆ ಎಡಿ ಮಾಡೋದ್ರಿಪ್ಪ. ಅಂದ್ರೆ ದೇವ್ರು ಉಣ್ಣುದಿಲ್ಲ, ದೇವ್ರ ಸ್ವರೂಪದಾಗ ನಾ ಉಣಿತೀವಿ ಅನ್ನೋ ಸತ್ಯ ಗೊತ್ತೈತಿ. ದೇವ್ರು ಉಣ್ಣುದಿಲ್ಲ ಹೆಂಗ ಅನ್ನೋದು ಗೊತ್ತೈತಿ. ಹಂಗಾರೆ ದೇವ್ರಿಗೆ ಹಿಡಿಯುವಂತ ಎಡಿನ ನಿಮ್ಮ ಮನಿ ಬಾಗಿಲ ಮುಂದೆ ಬಂದು ನಿರ್ಗತಿಕರಿಗೆ ಉಣಸ್ರಿ, ಖಂಡಿತವಾಗಿ ದೇವರು ಉಣ್ತಾನ. ಇದು ನಮ್ಮ ಶರಣ, ಇದು ನಮ್ಮ ಶರಣ. ಹಾವು ಹಾಲು ಕುಡಿದಿಲ್ಲ ಅನ್ನೋ ಸತ್ಯ ಗೊತ್ತೈತಿ, ಕುಡಿದಿಲ್ಲದ ಹಾವು ಹಾಲನ್ನು ಕುಡಿದಿಲ್ಲ ಅನ್ನೋ ಸತ್ಯ ಗೊತ್ತೈತಿ. ಹಾಲು ಕುಡಿದಿಲ್ಲ ಅನ್ನೋ ಸತ್ಯ ಗೊತ್ತಿದ್ದು ಸಹಿತ ಆ ಹಾಲನ್ನ, ಕಿಮ್ಮತ್ತಿನ ಹಾಲನ್ನ ತಗೊಂಡು ಹೋಗಿ ಯಾವುದೋ ಒಂದು ಕಲ್ಲಿನ ನಾಗಪ್ಪಗೆ ಎರೆದು ಬರ್ತಿರಲ್ಲ, ಆ ನಾಗಪ್ಪಗೆರಿ ಹಾಲನ್ನ ರೋಗಿಗಳಿಗೆ ಕುಡಿಸ್ರಿ, ಮಕ್ಕಳಿಗೆ ಕುಡಿಸ್ರಿ, ಮನ್ಯಾಗ ನಿಮ್ಮ ಮನ್ಯಾಗಿರ್ತಕ್ಕಂಥ ಸಂಬಂಧಿಕರಿಗೆ ಕುಡಿಸ್ರಿ. ಯಾರಿಗೂ ಕುಡ್ಸಕ್ಕಾಗಲಿಲ್ಲ ಅಂದ್ರೆ ಕದ ಮುಚ್ಕೊಂಡು ಘಟ ಘಟ ನೀವು ಹೊರಗೆ ಕುಡ್ರಿ. ಇನ್ನೇನ್ ಹೇಳ್ಬೇಕು, ಏನ್ ನೋಡ್ತಿರ್ಬೇಕು ಒಬ್ರು. ಅವ್ರ ಮನಿ ಹಿತ್ತಲಾಗ ಒಂದ್ ದೇವ್ರ ಐತಂತ, ಅದನ್ನ ಕಾಯಾಕ 7 ಅಡಿ ಸರ್ಪ ಐತಿ, ಕೈಯಾಡಿಸಿ ನೋಡ್ಯಾರ ನೀವು ಅದನ್ನ? ಹೇಳೋದ್ ಹಿಂಗ ಕತಿ. ಇವ್ರು ಅಡ್ಗಿ ಮಾಡುವಾಗ ಒಲಿ ಮುಂದೆ ಒಂದು ಜೋಂಡಿಗ್ಯಾ ಬಂದ್ರ ಮನಿ ಎಲ್ಲ ಜಿಗದಾಡಿದ ಮಂದಿ. ಐ ನಮ್ಮ ಹಿತ್ತಲಾಗ 7 ಮಕ್ಕಳ ತಾಯಿ ಅದಾಳ, ಆಕಿನ ಕಾಯಕ 7 ಅಡಿ ಸರ್ಪ ಐತಿ. ಆಕಿನ ಕಾಯಕ 7 ಅಡಿ ಸರ್ಪ ಐತಿ ಅಂದ್ರೆ ಮತ್ತೆ ಎಲ್ಲಿ ಹೋಗಿ ಬರ್ತಿದ್ದಾಳ ಆಕಿ? ಇವೆಲ್ಲ ಮನುಷ್ಯರು ಮಾತಾಡೋ ಮಾತುಗಳು. ಅದಕ್ಕ ಹೇಳ್ತಾರ, ಮಾರಿಕೆವೆಯನ್ನು ಕೊರಳಲ್ಲಿ ಕಟ್ಟಿಕೊಂಬಿರಯ್ಯ, ಸಾಲ ಬಟ್ಟರೆ ಮಾರಿಕೊಂಬಿರಯ್ಯ. ಮರ ದೈವ, ಗಿಣಿಲು ದೈವ, ಬಿಲ್ಲ ನಾರಿಯ ದೈವ, ಬೀದಿಯ ಕಲ್ಲು ದೈವ, ದೈವ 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 ಕಾಲಿಡಲು ಇಂಬಿಲ್ಲ, ಇವರೆಲ್ಲರಿಗೂ ಕೂಡಲ ಸಂಗಮ ದೇವರ ಒಂದು ಒನಕೆಯ ಪೆಟ್ಟು ಸಾಲದೆ ಅಂತ ಹೇಳ್ತಾರೆ. ಒಂದು ಒಣಕಿ ಪೆಟ್ಟು ತಗೊಂಡು ಎಂತ ಎಷ್ಟು ಚಂದ ವಿಚಿತ್ರ ಅಂದ್ರೆ ಎಲ್ಲರೂ ಕುಡ್ತಾರಂತ, ಬುತ್ತಿ ಮಾಡ್ಕೊಂತಾರಂತ, ಸಿಂಗಾರ ಸಿಂಬಿ ಮಾಡ್ತಾರ, ಬಂಗಾರ ಬುಟ್ಟಿ ತುಂಬಿಕೊಂಡು ಹೊಲಕ್ ಹೊಕ್ಕಾರ. ಎದಕ್ಕ? ಮಾರ್ಯೋಗ ಕರೆಯೋಗ ಇವತ್ತು ಒಪ್ಪತ್ತಿಡೋದು. ಏನು ಒಪ್ಪತ್ತಿಡು ಮಂದಿ ಅಂತ ಒಪ್ಪತ್ತ ಅಂತ ಯಾವನೋ ಒಬ್ಬ ನಮ್ ಗವಾಯಿ ಹಾಡಿದ್ದ, ಒಪ್ಪತ್ತು ಒಪ್ಪತ್ತು ಅಂತಾರ, ಕುಪ್ಪತ್ತಾಗೋಂಗ್ ತಿಂತಾರಂತ. ವಿಚಿತ್ರದ ಒಪ್ಪತ್ತು. ಒಪ್ಪತ್ತಂದ್ರೆ ಏನಂದು ಅವತ್ತೇನು ಉಣ್ಣುವಂಗಿಲ್ಲಂತ, ಬರೇ ಫಳಹಾರಾಟ ತಗೊಳ್ಳೋದಂತ. ನಗಬೇಕ ಅನ್ಸತಿ ಮಾತು ಕೇಳಿ. ಬೇಕಾದ್ರೆ ನೋಡ್ರಿ, ಬಹಳ ಮಂದಿ ಒಪ್ಪತ್ತು ಮಾಡ್ತಿರ್ತಾರ. ಹೆಂಗಂತಂದ್ರ ಅವತ್ತೇನೇನೋ ಉಣ್ಣುವಂಗಿಲ್ಲ ಅಂತವ್ರು, ಆದ್ರ ಫಲಹಾರ ರೂಪದಲ್ಲಿ ಸಾಬುದಾನಿ ತಗೊಂತಾರಂತ, ಅವಲಕ್ಕಿ ತಗೊಂತಾರಂತ. ಆದ್ರೆ ಏನು ಬಾಯಾಗ ಹಾಕೋ ಬದ್ಲಿ ಕಿವ್ಯಾಗ ಇಟ್ಕೊಂಡ್ರಿ ಸ್ವಾಮಿ. ಅದಕ್ಕೆ ಕಾಡಸಿದ್ದೇಶ್ವರರು ಬರೀತಾರ, ಉಪವಾಸವ ಮಾಡಿದಿರಿ, ವನವಾಸವ ಮಾಡಿದಿರಿ, ಒಪ್ಪತ್ತು ಮಾಡಿದಿರಿ, ಕುಪ್ಪತ್ತಾಗೋಂಗ ತಿಂದ್ರಿ, ನಿಮಗೆ ಸಿಕ್ಕನ ಏನು ಸ್ವತಂತ್ರ ಧೀರ ಕಾಡಸಿದ್ದೇಶ್ವರ ಅಂತ ಕೇಳಿದ್ರು. ಸಿಕ್ಕನ? ಅವ ಉಪವಾಸಕ್ಕೂ ಸಿಕ್ಕಿಲ್ಲ. ಅಲ್ಲೇ ಅವನ ನಿನ್ನ ಹೊಟ್ಟೆ ತಾ ನೀವು ಉಪವಾಸ ಮಾಡೋದು ಬಿಟ್ರೆ ಅವಂಗೇನಾಕೈತೋ? ಸಂಬಂಧ ಏನು, ಸೂತ್ರ ಏನು? ನಿನಗೆ ಬ್ಯಾಡ ಅಂತ ಬಿಟ್ಟಿಯಪ್ಪ. ಏ ಉಪವಾಸ ಮಾಡಿದ್ರೆ ದೇವರು ಒಲಿತಾರಂತ. ಹಂಗಾರಿ ಜಗತ್ತಿನೊಳಗೆ ಬಹಳ ಮಂದಿ ಭಿಕ್ಷುಕರು ಉಪವಾಸ ಇಲ್ದ ಅದಾರ, ಅವ್ರಿಗೆ ಯಾಕೆ ಪರಮಾತ್ಮ ಒಲಿಲಿಲ್ಲ ಅಂತ ಕೇಳ್ತಾನ ಅಂಬಿಗರ ಚೌಡಯ್ಯ. ಪ್ರಶ್ನೆಗಳಿಗೆ ಉತ್ತರ ಬೇಕು ನಮಗೆ. ಬಹಳ ಮಂದಿ ಉಪವಾಸ ವನವಾಸ ಅದಾರ, ಅವ್ರಿಗೆ ಯಾಕೆ ಸಿಗ್ಲಿಲ್ಲ ಪರಮಾತ್ಮ? ಇಲ್ರಿ, ಮೂರ್ ಹೊತ್ತು ಮುಣಿಗಿ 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 ಬಂದ್ರ, ಮತ್ತೆ ಆ ನೀರಾಗ ಏಡಿ ಮಸಳಿ ಕಪ್ಪಿ ದಿನ ಮೂರ್ ಹೊತ್ತಲ್ಲ ಅಲ್ಲೇ ಮುಣಿಗ್ಯಾವ, ಮತ್ತ ಅವಕ್ಕೆ ಯಾಕೆ ಮುಕ್ತಿ ಆಗ್ಲಿಲ್ಲ? ವಿಚಾರ ಮಾಡುವುದು ತಲಿ ಇರುದು ವಿಚಾರ ಮಾಡಕ ಗದಗಿನ ಅಜ್ಜಾರ್ ಹೇಳ್ತಿದ್ರು, ತಲಿ ಇರುದು ಎದಕ್ಕಂದ್ರ ರುಮಾಲ್ ಸುತ್ತಕ, ಪಟಗ ಸುತ್ತಕ, ಶರಗ್ ಹಾಕೊಳಕಲ್ಲ ಅಂತ ವಿಚಾರ ಮಾಡಕೈತಿ. ಬರೀ ಹೆಣಾಲ ಬಿಡಕಿಲ್ಲ, ಅದು ವಿಚಾರ ಮಾಡಕೈತಿ. ಎಲ್ಲಿ ಏನ್ ಮಾಡೋದಪ್ಪ, ಒಂದು ಕೂಟ ನಿಂದ್ರಿಸಿ ಅದಕ್ಕೂ ಪೇಟ ಸುತ್ತಬೋದಾಗಿತ್ತು. ಅಲ್ಲಿ ನಿಂದ್ರಿಸಿರ್ತಾರಲ್ಲ ಸೀರೆ ಅಂಗಡಿ ಮುಂದ, ದೊಡ್ಡ ದೊಡ್ಡ ಅಂಗಡಿ ಮುಂದ ಗೊಂಬೆ ನಿಂದ್ರಿಸಿ ಗೊಂಬೆಗೆ ಕೋಟು ಟೈ ಹಾಕಿರ್ತಾರ, ಸೀರೆ ಉಡಿಸಿರ್ತಾರ, ಚೂಡಿದಾರ ಹಾಕಿರ್ತಾರ. ಹಂಗನ ಮನುಷ್ಯ ಮನುಷ್ಯ ವಿಚಾರ ಮಾಡಕದಾನವ. ವಿಚಾರದಿ ಮಿಗಿಲು ಸಾಯಿಗಳಿಲ್ಲ, ಆಸೆಯಿಂದ ಕಿರಿಯರಿಲ್ಲ, ನಿರಾಸೆಯಿಂದ ಹಿರಿಯರಿಲ್ಲ, ಸಕಲೇಶ್ವರ ದೇವರ ಬಿಟ್ಟರೆ ಮತ್ತೊಬ್ಬ ದೇವರಿಲ್ಲ, ಬಸವೇಶ್ವರರ ಬಿಟ್ಟು ಯಾವ ಕಾಲಕ್ಕೂ ಮಿಗಿಲಾದ ತತ್ವಗಳಿಲ್ಲ. ಸಕಲೇಶ ಮಾದ್ರಸ ಹೇಳ್ತಾರೆ. ಗೊತ್ತನ ಬಸವ, ಯಾಕೆ ತೇಗ್ತೀರಪ್ಪ, ಯಾಕೆ ಅಲ್ಲಿ ಹೊಕ್ಕಿರಿ? ಅತ್ತಲಿತ್ತ ತಿರುಗುವುದು ಯಾಕ? ಮುತ್ತಿನಂತ ಮನಸ್ಸಿರಬೇಕು. ಎಲ್ಲಿ ಹುಡುಕ್ತೀರ ಅವ್ನು ನೀವು? ಅಲ್ಲಿ ಅದಾನಂತ ಹೋದ್ರಿ, ಇಲ್ಲಿ ಅದಾನಂತ ಹೋದ್ರಿ, ಕೇದಾರದಾಗ ಅದಾನಂತ ಬಹಳ ಮಂದಿ ಹೋದ್ರು. ಕೇದಾರಕ್ಕೆ ಹೋದವ್ರು ಹೊಳ್ಳಿ ಬರ್ಲೇ ಇಲ್ಲ. ನಮ್ಮಲ್ಲಿ ಆಗೋ ಪ್ರವಾಹ ಅಲ್ಲೇ ಆಯ್ತು, ಅಲ್ಲೇ ಸತ್ತು ಹೋಗ್ಬಿಟ್ರು. ಮತ್ತೆ ಕೇದಾರದಾಗ ಯಾಕೆ ಕೇದಾರ ಅವ್ರನ್ನ ಉಳಿಸಿಕೊಳ್ಳಿಲ್ಲ, ಅವ್ರನ್ನ ಯಾಕೆ ಬದುಕಿಸಲಿಲ್ಲ? ಏ ಇಲ್ರಿ, ಅವ್ರದಲ್ಲಿ ಮುಗಿದು ಬಂದಿತ್ತು. ಏನಾರ ಒಂದ್ ಹೇಳ್ತಾರೆ, ಹಿಂಗ್ ಹೇಳಿದ್ರೆ ಹಿಂಗ್ ಮಾತಾಡ್ತಾರ, ಹಿಂಗ್ ಹೇಳಿದ್ರೆ ಹಿಂಗ್ ಮಾತಾಡ್ತಾರ. ಒಟ್ಟಾಗಿ ಲೋಕದ ಮಾನವರನ್ನ ತಿದ್ದುದ ಬಹಳ ಕಷ್ಟ ಅಂತ ಹೇಳ್ತಾನೆ ಬಸವಣ್ಣ. ಶರಣರು ಇವ್ರು ತಿದ್ದುದ ಬಹಳ ಕಷ್ಟ. ಇತ್ತಾಗ ಹೋದ್ರೆ ಇತ್ತಾಗ ಬರ್ತಾರ, ಇತ್ತಾಗ ಬಂದ್ರೆ ಇತ್ತಾಗ ಬರ್ತಾರ. ನೋಡ್ರಿ ವಿಚಿತ್ರ. ಪೂಜ್ಯರಾದ ಬಾಲಿಲ್ ಮಹಂತ.